ಐದನೇ ತರಗತಿಯಲ್ಲಿ ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ವಿಷಯ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷು. ಇದು ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಮೌಲ್ಯಾಂಕನ ಪರೀಕ್ಷೆ. ಇದಕ್ಕೆ ನಾವು ಸಿದ್ಧತೆಯನ್ನು ನಡೆಸಲೇಬೇಕಾಗಿದೆ. ಒಟ್ಟು ನಲವತ್ತು ಅಂಕಕ್ಕೆ ನಡೆಯುವಂಥದ್ದು, ಎರಡು ಗಂಟೆ ನಮಗೆ ಸಮಯವಿರುವಂಥದ್ದು. ಇದನ್ನು ನೇರವಾಗಿ ಇದೆಲ್ಲ ಸೂಚನೆಗಳನ್ನು ಶಿಕ್ಷಕರಿಂದ ತಿಳ್ಕೊಳ್ರಿ. ನಾನು ನೇರವಾಗಿ ಕ್ವಶನ್ ಆ್ಯಂಡ್ ಆನ್ಸರಿಗೆ ಹೋಗ್ತೀನಿ. ಫಸ್ಟ್ನೇ question, where are you going tomorrow? ಇಲ್ಲಿಗೆ ಯಾವ ಪಂಕ್ಚುಯೇಷನ್ ಚಿಹ್ನೆಯನ್ನು ಬಳಸಬೇಕು ಅಂತಂದರೆ answer ಸಿ ಅನ್ನು ಬರೀಬೇಕು. ನೆಕ್ಸ್ಟ್ ಬಂದರೆ ಎ ಕ್ಯಾಟ್ ಕರೆಕ್ಟ್ ಸೌಂಡ್ ಅಂದರೆ ಅದು ಯಾವ ರೀತಿ ಕ್ಯಾಟ್ ಬೆಕ್ಕು ಅನ್ನೋದು ಯಾವ ರೀತಿ ಸೌಂಡ್ ಮಾಡ್ತೈತೆ ಅಂದರೆ ಮಿಯೋ ಅಂತೈತೆ. answer ಎ ಅನ್ನು ಬರೀಬೇಕು. Next, my uncle and dash come to our house ಅಂತೇನಿದೆ. Gender ಅಂದರೆ ಸ್ತ್ರೀಲಿಂಗ ಮತ್ತು ಪುಲ್ಲಿಂಗ ಹಾಕುವಂಥದ್ದು. ಅಂಕಲ್ಗೆ ನಾವು ಆಪೋಸಿಟ್ ಜೆಂಡರ್ ಅಂದರೆ ಆಂಟಿ ಅಂತ ಕರಿತೀವಿ. answer C. C ಅಂತ ಹಾಕಿ ನೀವು ಆಂಟಿ ಅಂತ ಇಲ್ಲಿ ಬರಿಬೋದು. ನೆಕ್ಸ್ಟ್ ಇಲ್ಲಿ ಕೊಟ್ಟಿರುವಂತಹ ಸ್ಪೆಲ್ಲಿಂಗ್ಗಳನ್ನು ಜಂಬರ್ಡ್ ಆಗಿವೆ, ಅದನ್ನು ಮೀನಿಂಗ್ಫುಲ್ ಲೆಟ್ರ್ ಮಾಡಬೇಕು. ಅದಕ್ಕೆ answer D garden, answer D ಬರ್ತಿದೆ. ನೆಕ್ಸ್ಟ್ ಬಂದರೆ clock plural clocks, answer B ಆಗುತ್ತೆ. Narendra visited different place in India ಏನಿದೆ, underline word is a an. ಅದು ಏನು ಅಂದರೆ ನರೇಂದ್ರ ಅನ್ನೋದು ಒಂದು ಹೆಸರು, ಅದು noun, answer B. The cat is sitting dash the table. ಅದು ಈ ಕ್ಯಾಟ್ ಎಲ್ಲಿ ಕೂತಿದೆ? ಟೇಬಲ್ ಕೆಳಗಡೆ ಇದೆ ತಾನೆ, under, answer D. Rohit has what she said is true. Opposite word ಏನಪ್ಪ ಅಂದರೆ false, answer B. The king an old woman planting mango ಏನಿದೆ, ಇದಕ್ಕೆ ಪಾಸ್ಟ್ ಫಾರಮ್ ಕೇಳಿದರೆ C past form, answer A. This is a dash mountain, ಇದರ suitable object is B, answer B.
ಇದೊಂದು ಒಗಟು. Give me food I will live, ನನಗೆ ಆಹಾರವನ್ನು ಕೊಡಿ ಬದುಕ್ತೇನೆ. ಗಿವ್ ಮೀ ವಾಟರ್, ನೀರನ್ನು ಕೊಟ್ಟರೆ I will die, ಸತ್ತೋಗ್ತೀನಿ. ಅಂದರೆ ಬೆಂಕಿ, F I R E fire. Cat rat, big pig ಅಂತಲೂ ಬರಿಬೋದು. ನೀವು ಯಾವುದಾದ್ರೂ ಇಲ್ಲಿ ಹಾಕ್ಬೋದು, ಇಲ್ಲ ಡಿಗ್ ಅಂತ ಹಾಕ್ಬೋದು. ನೆಕ್ಸ್ಟ್ ನೋಡೋದಾದರೆ Peter went to the store, Peter took a box. ಅಂದರೆ ಅವನು ಒಂದು ಅಂಗಡಿಗೆ ಹೋಗಿ ಒಂದು ಬಾಕ್ಸನ್ನು ತಂದ. ಇಲ್ಲಿ ಪ್ರೊನೌನನ್ನು ಬಳಸಿ ಅಂತ ಹೇಳಿದರೆ ಅಂಡರ್ಲೈನ್ ವರ್ಡ್ಗೆ ಪ್ರೊನೌನ್ ಅಂದರೆ ಸರ್ವನಾಮ, ನಾವು ಈಯನ್ನು ಹಾಕಿರೋದನ್ನು ನೋಡ್ಬೋದು. ನೆಕ್ಸ್ಟ್ ನೋಡೋದಾದರೆ ರೈಮ್ಸ್ ಏನಿದೆ ಈ ಒಂದು ಪದ್ಯದಲ್ಲಿ ಅತಿ ಹೆಚ್ಚು ರಿಪೀಟೆಡ್ ಆಗಿರುವಂಥ ವರ್ಡ್ ಯಾವುದು ಅಂದರೆ ಕಿಟ್ಟಿ ಅಂತಕ್ಕಂಥದ್ದು ಇಲ್ಲಿ ನೀವು ಕಾಣ್ಬೋದು. Next four words related the given words, ಅಂದರೆ ಇಲ್ಲಿ ಕೊಟ್ಟಿರುವಂಥ ಪದಕ್ಕೆ ನಾಲ್ಕು ಸಮಾನಾರ್ಥಕ ಪದಗಳನ್ನು ಬರೆದಿರುವಂಥದ್ದು. ನೆಕ್ಸ್ಟ್ ಬಂದರೆ four words the given words and write them. ಇಲ್ಲಿ ಕೊಟ್ಟಿರುವಂತಹ ಅಂಡರ್ಸ್ಟ್ಯಾಂಡ್ ಏನಿದೆ ಇದಕ್ಕೆ ನಾಲ್ಕು ಈ ಇಲ್ಲಿರುವಂತಹ ಅಕ್ಷರಗಳನ್ನು ಬಳಸ್ಕೊಂಡು ನಾಲ್ಕು ಪದಗಳನ್ನು ರಚನೆ ಮಾಡಿರಿ ಅಂತ ಹೇಳಿರುವಂಥದ್ದು. ನೆಕ್ಸ್ಟ್ ಬಂದರೆ ಓನ್ ಯೂಸಿಂಗ್ ವರ್ಡ್ಸ್, ಅಂದರೆ ಓನಾಗಿ ಬರೆಯುವ ಸ್ವಂತ ವಾಕ್ಯದಲ್ಲಿ ಬಳಸಿ ಅಂತ ಟೇಬಲನ್ನು ಕೊಟ್ಟಿದ್ದಾರೆ. I use a table to write down, ನಾನು ಬರೆಯೋಕ್ಕೆ ಬಳಸ್ತೀನಿ ಅಂತ. ಇಲ್ಲಿ ಬೈಸಿಕಲ್ ಕೊಟ್ಟಿದ್ದಾರೆ. I like bicycle very much, ನನಗೆ ಸೈಕಲ್ ಅಂದರೆ ತುಂಬ ಇಷ್ಟ. ನೆಕ್ಸ್ಟು ಇಲ್ಲಿ ಫಜಲನ್ನು ನಾವು ಕ್ಲಿಯರ್ ಮಾಡಬೇಕು. ಡೌನ್ ಅಂದರೆ ಮೇಲಿಂದ ಕೆಳಕ್ಕೆ. We study in a, ನೀನು ಎಲ್ಲಿ ಓದ್ತಾ ಇದೆಯಾ? ಸ್ಕೂಲು, ಇದಕ್ಕೆ ಹಾಕಬೇಕು, ಸ್ಕೂಲ್ ಅಂತ ಬರೀಬೇಕು. Childrens like to play this, ನೀವೇನನ್ನು ಆರ್ಸೋಕ್ಕೆ ಇಷ್ಟಪಡ್ತೀರಾ? ಕೈಟ್, ಕೈಟನ್ನು ಆರ್ಸೋಕ್ಕೆ ಇಷ್ಟಪಡುವಂಥದ್ದು. ನೆಕ್ಸ್ಟು ಅಕ್ರಾಸ್, ಈ ರೀತಿ ಬರೀಬೇಕು. ಯೂಸ್ it to right, ನೀನು ಬರೆಯೋಕ್ಕೆ ಏನನ್ನು ಯೂಸ್ ಉಪಯೋಗಿಸ್ತೀಯ? Book. The number that comes after nine, nine ಆದಮೇಲೆ ಯಾವ್ದು ಬರ್ತೈತೆ? ಟೆನ್.
Next draw the picture of a toy, ಅಂದರೆ ನಿನಗೆ ಒಂದು ಆಟದ ಚಿತ್ರವನ್ನು ಬರೆದು ಅದ್ರ ಬಗ್ಗೆ ಕಲರನ್ನು ಮಾಡಿ ಅದ್ರ ಬಗ್ಗೆ ಎರಡು ಮೂರು ಸೆಂಟೆನ್ಸ್ನಲ್ಲಿ ಬರಿಬೇಕಂಥದ್ದು. ನಾನು ಇಲ್ಲಿ ಗಾಳಿಪಟವನ್ನು ಚಿತ್ರವನ್ನು ಬಿಡಿಸಿದ್ದೀನಿ, ನೀವಿನ್ನೂ ಇದಕ್ಕೆಲ್ಲ ಬಣ್ಣವನ್ನು ತುಂಬೋದು. I a kite is a, ಇಲ್ಲೇನು ನೋಡ್ಬೋದು, ಇದನ್ನ ಪೇಪರಲ್ಲಿ ಮಾಡ್ತೀವಿ ಅಥವಾ ಪ್ಲಾಸ್ಟಿಕ್ ಆರ್ ಫ್ಯಾಬ್ರಿಕ್ನಲ್ಲೂ ಮಾಡ್ತೀವಿ. ಇದನ್ನು ಆರಲಿಕ್ಕೆ feels with the help of window, wind ಅಂದರೆ ಗಾಳಿಯನ್ನು ಬಳಸ್ಕೊಳ್ತೀವಿ. Is controlled by a string attached to it, ಅಂದರೆ ಅದನ್ನು ದಾರದ ಮೂಲಕ ನಾವೇನು ಮಾಡ್ತೀವಿ, ಅದನ್ನು ಕಂಟ್ರೋಲ್ ಮಾಡ್ತೀವಿ. ಈ ರೀತಿ ನೀವು ಇನ್ನೂ ಸ್ವಂತದಾಗಿ ಏನಾದರೂ ಬರೆಯೋದಿದ್ದರೆ ಬರೀಬೋದು. ನೆಕ್ಸ್ಟ್ ಬಂದರೆ ಈ ಫಯಮನ್ನು ಓದ್ಕೊಂಡು ಏನು ಮಾಡಬೇಕು, ನೀವು ಕ್ವಶನ್ ಆ್ಯಂಡ್ ಆನ್ಸರ್ನ ಬರೀಬೇಕು. We are the signals ಅಂದರೆ ರಸ್ತೆ ದೀಪಗಳು ಅಂತ ಕರಿತೀವಲ್ಲ, ಅದ್ರ ಬಗ್ಗೆ ಇರುವಂಥದ್ದು. ರೋಡ್ಸಲ್ಲಿರುವಂಥವು ರೆಡ್ ಸಿಗ್ನಲ್ ಇರ್ತೈತೆ, ಗ್ರೀನ್ ಸಿಗ್ನಲ್ ಇರ್ತೈತೆ ಮತ್ತು ಯೆಲ್ಲೋ ಸಿಗ್ನಲ್ ಇರ್ತೈತೆ. ಅದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ where do you find the signals, ಇವುಗಳನ್ನು ಎಲ್ಲಿ ನೋಡ್ತೀನಿ ನೀನು? ರೋಡಲ್ಸ್ ರೋಡ್ಸ್ಗಳಲ್ಲಿ ನೋಡ್ತೀವಿ. ಎಷ್ಟು ಕಲರ್ ಇದಾವೆ ಅವು? How many colours? Three colours ಇದ್ದಾವೆ. ಅವೇನಾದ್ರೂ ಇಲ್ಲ ಅಂದಿದ್ರೆ, ಸಿಗ್ನಲ್ಸ್ ಇಲ್ಲ ಅಂದರೆ ಏನಾಗುತ್ತೆ? Accident happen without signals, accidents ಆಗುವಂಥದ್ದು. ನೆಕ್ಸ್ಟ್ ಬಂದರೆ ಈ ಒಂದು ಚಿತ್ರವನ್ನು ನೋಡಿ ನಾವು ಒಂದು ಸ್ಟೋರಿನ ಬಿಲ್ಡಪ್ ಮಾಡಬೇಕು. ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ಇದು ನಿಮ್ಮ ಬುಕ್ಕಲ್ಲಿದೆ. ಆಂಟಿಫಿಸನ್ ಅಂತ ಏನು, ಇರುವೆ ಮತ್ತು ಪಾರಿವಾಳ ಅಂತ ಏನಿದೆ ಆ ಕಥೆಯನ್ನು ನೀವೇನು ಮಾಡಬೇಕು, ಇಲ್ಲಿಗೆ ಬರೆಯುವಂಥದ್ದು. ನೆಕ್ಸ್ಟು ಈ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ, ಇಲ್ಲಿ ಓದ್ಕೊಂಡು ನೀವು ಕ್ವಶನ್ ಆನ್ಸರ್ನ ಬರೀಬೇಕು. ಇದು ನೋಡೋದಾದರೆ ಧೃತಿ ಹ್ಯಾಡ್ ಎ ನ್ಯೂ ಏನಿದೆ ಈ ಒಂದು ಇದನ್ನು ಓದ್ಕೋಬೇಕು, ಇದಕ್ಕೆ ಆನ್ಸರನ್ನು ಮಾಡಬೇಕು. ಅವಳು ಈ ಕಿಟನ್ಗೆ ಏನಂತ ಹೆಸರಿಟ್ಟಿದ್ಲು ಅಂತಂದರೆ ಸ್ಮೋಕಿ ಅಂತ ಇಟ್ಟಿದ್ಲು. Who had a new kitten ಆದರೆ Dhruti had a new kitten, ಅವಳ ಹತ್ರ ಹೊಸ ಒಂದು ಬೆಕ್ಕು ಇತ್ತು. How was the kitten? Smoke Smoky was a white and fluffy, ಅಂದರೆ ಅದು ವೈಟ್ ಮತ್ತು ಫಫೆ ಆಗಿತ್ತು. ಈ ಪ್ಯಾಸೇಜ್ಗೆ ಒಂದು ಶೀರ್ಷಿಕೆಯನ್ನು ಕೊಡಿ, ಒಂದು ಕಥೆಯ ಹೆಸರನ್ನು ಇಡಿ, ಒಂದು ಒಂದು ಹೆಸರನ್ನು ಇಡಿ ಅಂದರೆ ಧೃತಿ ಅಂಡ್ ಸ್ಮೋಕಿ ಅಂತ ಇಡ್ಬೋದು. ಇಲ್ಲಿ Four five sentence about your school ಬಗ್ಗೆ ಬರೀರಿ ಅಂತ ಕೇಳಿರುವಂಥದ್ದು. Our school is beautiful, teachers teaching well, has a beautiful grounds, I like school and school has given me friends. ಅಂದರೆ ನನಗೆ ಸ್ಕೂಲು ತುಂಬ ಸುಂದರವಾಗಿದೆ ಮತ್ತು ನಮ್ಮ ಟೀಚರ್ ಚೆನ್ನಾಗಿ ಪಾಠ ಮಾಡ್ತಾರೆ ಮತ್ತು ಗ್ರೌಂಡು ತುಂಬ ಸುಂದರವಾಗಿದೆ, ನಾನು ಸ್ಕೂಲನ್ನು ಇಷ್ಟಪಡ್ತೀನಿ, ಅಲ್ಲಿ ನನ್ನ ಫ್ರೆಂಡ್ಸ್ಗಳು ಕೂಡ ಸಿಕ್ಕಿದ್ದಾರೆ ಅಂತಕ್ಕಂಥದ್ದು. ಇಷ್ಟನ್ನು ಬರೆದ್ರೆ ನಿಮ್ಮದು S A two exam complete ಆಗುತ್ತೆ ಅಂತ ಹೇಳ್ತಾ, thank you for watching video.